ಏನೆಲ್ಲ ಮಾಡಿದ್ದೀನಿ ಅಂದರೆ ನೋಡಿ ಇಲ್ಲಿ ಹುರ್ಗಡ್ಲೆ ಚಿತ್ರಾನ್ನ ಮಾಡಿದ್ದೀನಿ. ಹುರ್ಗಡ್ಲೆ ಚಿತ್ರಾನ್ನ ಫಸ್ಟ್ ಟೈಮ್ ಕೇಳ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಆಲ್ರೆಡಿ ನಾನು ಇದು ರೆಸಿಪಿ ಹಾಕಿದ್ದೀನಿ ತುಳಜಾ ಅಡುಗೆ ಮನೆ ಚಾನಲಲ್ಲಿ. ಸೂಪರಾಗಿರುತ್ತೆ ಚಿತ್ರಾನ್ನ. ಬೇರೆ ಥರ ಚಿತ್ರಾನ್ನ ಎಲ್ಲ ಮಾಡ್ತಿರಲ್ಲ, ಇದ್ರ ಮುಂದೆ ಅದೇನು ಇಲ್ಲ ಅನಿಸುತ್ತೆ. ಸಖತ್ತಾಗಿರುತ್ತೆ, ಒಂದ್ಸತಿ ಟ್ರೈ ಮಾಡಿ ನೋಡಿದ್ರೆ ಕಲರ್ ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡಿದ್ದೀನಿ ನೋಡಿ. ಊಟಕ್ಕೆ ತಾಟ್ನು ರೆಡಿ ಮಾಡಿಟ್ಟಿದ್ದೀನಿ. ಚಟ್ನಿ, ಮೆಣಸಿನ್ಕಾಯಿ, ಹಾಲು, ಹೋಳ್ಗೆ. ಇಲ್ಲಿ ಹೋಳ್ಗೆ ಅದಾವು. ಇಲ್ಲಿ ಉಪ್ಪಿನಕಾಯಿ ಡಬ್ಬಿ ಖಾಲಿ ಮಾಡಿಟ್ಟಿನಿ. ಯಾಕಪ್ಪ ಅಂದರೆ ನೋಡ್ರಿ ಇಲ್ಲಿ ಎಣ್ಣೆ ಕಾಯಿಸಿಟ್ಟಿನಿ ನಾ. ಮತ್ತು ಒಂದು ಪಾವು ಕಿಲೋದಷ್ಟು ಎಣ್ಣೆನ ಕಾಯಿಸಿಟ್ಟಿನಿ. ಮೊದಲೇ ಅರ್ಧ ಕೆ ಜಿ ಹಾಕಿದ್ದೆ, ಅದು ಸಾಕಾಗಿಲ್ಲ. ಉಪ್ಪಿನಕಾಯಿಗೇನ ಕಮ್ಮಿ ಬಿದ್ದದ ನೋಡ್ರಿ ಈಗ. ಅದಕ್ಕೆ ಇದಕ್ಕಿನ್ನೂ ಸ್ವಲ್ಪ ಎಣ್ಣೆ ಹಾಕಬೇಕು, ಎತ್ತಿಟ್ಟಿನಿ. ಅಲ್ಲಿ ಹೋಗಿ ಅಂಗಡಿ ಸಂತೆ ಎಲ್ಲ ನಾನೇ ಮಾಡ್ಕೊಂಬಂದೀನಿ ರೀ ಇವತ್ತು. ನನಗೆ ಒಂದು ಖುಷಿ, ನಾನು ಅಂಗಡಿಗೆಲ್ಲ ಯಾವಾಗ ಜಾಸ್ತಿ ಹೋಗಲ್ಲ, ಅದಕ್ಕೆ ಇದಿಷ್ಟು ತೊಗೊಂಬಂದೀನಿ. ಮೆಣಸಿನ್ಕಾಯಿ ಇದೆಲ್ಲ ಇದೆಲ್ಲ ತೊಳಿಬೇಕಿನ್ನ, ಅದಕ್ಕೆ ಇಲ್ಲೇ ಇಟ್ಟಿದ್ದೀನಿ. ಎಲ್ಲ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಮದ್ದೂರಿ ವಡೆ ಮಾಡೋಕೆ ಇಷ್ಟು ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಿ. ಇನ್ನೂ ಕೆಲಸ ಜಾಸ್ತಿ ಅದ. ಇವತ್ತಿನ ಬ್ಲಾಗ್ ಯಾವ ಥರ ಹೋತಂತ ನೋಡೋಣ್ರಂತ. ಇಷ್ಟೆಲ್ಲ ರೆಡಿ ಆಗಿ ಕೂತದ. ಫಸ್ಟ್ ಊಟ ಮಾಡ್ತೀನಿ, ಟೈಮ್ ಹನ್ನೊಂದಾಗ್ಯದ. ಊಟ ಮಾಡಿ ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಂಡ್ರಂತ. ಬರ್ರಿ ಎಲ್ಲರೂ ಊಟ ಮಾಡೋಣ, ಹೋಳ್ಗೆ ಹಾಲ. ವಡೆ ಮಾಡೋಕೆ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ವಡೆ ರೆಡಿ ಮಾಡತ್ತೀನಿ. ಯಾವ ರೀತಿ ಮಾಡ್ತೀನಿ ಅಂತ ಮತ್ತು ಇದಕ್ಕೇನೆಲ್ಲ ಹಾಕಿದ್ದೀನಿ, ಯಾವ ರೀತಿ ಮಾಡಿದ್ದೀನಿ ವಡೆ ಅಂತ ನಾನು ನಿಮಗೆ ತುಳಜಾ ಅಡುಗೆ ಮನೆ ಚಾನಲಲ್ಲಿ ಪೂರ್ತಿಯಾಗಿ ರೆಸಿಪಿ ಇರುತ್ತೆ, ಅದನ್ನು ನೋಡಿ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಮದ್ದೂರು ವಡೆ ಮನೆಯಲ್ಲೇ ಮಾಡ್ಕೋಬೋದು ನಾವು. ಇವಾಗ ಮದ್ದೂರು ಕಡೆ ಅಂದರೆ ಮೈಸೂರು ಕಡೆ ಎಲ್ಲ ಹೋದರೆ ಮದ್ದೂರು ವಡೆ ಜಾಸ್ತಿನೇ ಇರುತ್ತೆ. ಅವಾಗ ನಾನು ಫಸ್ಟ್ ಟೈಮ್ ತಿಂದಿರಲಿಲ್ಲ. ಅವಾಗ ಕೇಳಿದಾಗ ಮದ್ದೂರು ವಡೆ ನಾನೆಲ್ಲ ಕೇಳಿ ಬರೀ ಕೇಳಿದ್ದು, ತಿಂದಿರಲಿಲ್ಲ. ಫಸ್ಟ್ ಕೇಳಿದಾಗೆಲ್ಲ ಅನಿಸ್ಬಿಡುತ್ತೆ ತಿನ್ನಬೇಕು ಅಂತ. ಅವತ್ತು ನಾನು ಫಸ್ಟ್ ಟೈಮ್ ತೊಗೊಂಡು ತಿಂದು ಟೇಸ್ಟ್ ಮಾಡಿದೆ. ಅದು ಟೇಸ್ಟ್ ಮಾಡೋದ್ರಲ್ಲೇ ಗೊತ್ತಾಯಿತು ಇದಕ್ಕೇನು ಹಾಕಿದ್ದಾರೆ, ಹೆಂಗೆ ಮಾಡಬೇಕು ಅಂತ. ಹಾಗಾಗಿ ಒನ್ ಟೈಮ್ ಮಾಡಿದ್ದೆ. ಇವಾಗಂದರೆ ಎರಡು ವರ್ಷದ ಹಿಂದೆ ಮಾಡಿದ್ದೆ. ಅದಾದಮೇಲೆ ಮತ್ತೆ ಮಾಡಿರಲಿಲ್ಲ. ಇವಾಗ ಮಾಡ್ತಾಯಿದ್ದೀನಿ. ಯಾವಾಗ ಬೇಕಾದರೂ ಮಾಡ್ಕೋಬೋದು. ತುಂಬಾ ಸುಲಭವಾದಂಥದ್ದು, ಏನೂ ಕಷ್ಟ ಆಗಲ್ಲ. ತುಂಬ ಆರಾಮಾಗಿ ಮಾಡ್ಕೋಬೋದು. ಕೈಯಲ್ಲಿ ಕೂಡ ಮಾಡ್ಕೋಬೋದು, ಅಥವಾ ನೀವು ಈ ಕವರ್ ಬರುತ್ತಲ್ಲ ಪೇಪರು, ಆ ಥರದ್ರಲ್ಲಿ ಮಾಡ್ಕೋಬೋದು. ವೈಟ್ ಸೀಟು ತುಂಬ ಆರಾಮಾಗಿ ಮಾಡ್ಕೊಳ್ಬೋದು. ಕೈಯಲ್ಲಿ ಮಾಡಿದ್ರೆ ಇನ್ನೂ ಬೇಗನೆ ಆಗೋಗ್ಬಿಡುತ್ತೆ. ನಾನಂತೂ ಎಷ್ಟಿದೆ ನೋಡಿ ಎಲ್ಲ ಕೈಯಲ್ಲೇ ಮಾಡ್ಕೊಂಡಿದ್ದೀನಿ. ಹಿಟ್ಟಿರುತ್ತಲ್ವ, ಅದನ್ನು ಸ್ವಲ್ಪ ತಟ್ಟಿ ತಟ್ಟಿ ಒಂದು ಎರಡು ತಾಟಲ್ಲಿ ಈ ಥರ ತಟ್ಟೆಗಳು ಇರ್ತಾವಲ್ಲ ದೊಡ್ಡ ದೊಡ್ಡ, ಅದರಲ್ಲಿ ತಟ್ಟಿ ಹಾಕ್ಕೊಂಬಿಡ್ಬೋದು. ಹಾಕ್ಕೊಂಡು ನೀವು ಒಂದೇ ಸತಿ ಕೂಡ ಅದನ್ನು ಕರಿಬೋದು. ಅಥವಾ ಅಂಟ್ಕೊತವೆ ಅಂತ ಅನ್ನೋ ಥರ ಅನಿಸಿದ್ರೆ ನೀವೇನಂತಂದ್ರೆ ಹಂಗೆ ತಟ್ಕೊಂಡು ತಟ್ಕೊಂಡೆ ಹಾಕೋಬೋದು. ಒಂದು ನಾಲ್ಕು ಒಂದೇ ಸತಿ ನೀವು ಫ್ರೈ ಮಾಡೋಕ್ಕೆ ಹಾಕಿದ್ರೆ ನಾಲ್ಕು ತಟ್ಟಿ ಇಟ್ಕೋಬೋದು ಆರಾಮಾಗಿ. ತುಂಬಾ ಸುಲಭವಾಗಿ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ, ಘಮ ಕೂಡ ಸೂಪರಾಗಿದೆ.
ಇದು ನೀವು ನಾನು ಆ ರೆಸಿಪಿಯಲ್ಲಿ ಹೇಳಿದ್ದೀನಿ ಯಾವ್ದ್ಯಾವ್ದು ರೀತಿ ಮಾಡಿದ್ದೀನಿ ಅಂತ, ನೋಡಿ ಗೊತ್ತಾಗುತ್ತೆ ನಿಮಗೂ ಕೂಡ. ನೀವು ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು. ಅಂದರೆ ಏನಂದರೆ ಯಾವುದಾಗ್ಲಿ ನಾವು ಈಗಿನ ಕಾಲದಲ್ಲಂತೂ ನೀವು ಆಚೆ ಕಡೆ ತಿನ್ನೋದ್ರಲ್ಲೇ ಭಯ, ಯಾವಾಗ ಮಾಡಿರ್ತಾರೋ ಯಾವಾಗ ಮಾಡಿಟ್ಟಿರ್ತಾರೋ ಯಾವ ಎಣ್ಣೆಲಿ ಮಾಡಿರ್ತಾರೋ ಗೊತ್ತಾಗಲ್ಲ. ಅದಕ್ಕೋಸ್ಕರ ನೀವು ಆರಾಮಾಗಿ ಮನೆಯಲ್ಲಿ ಈ ರೀತಿ ಮಾಡ್ಕೊಂಡು ತಿಂದರೆ ಮಕ್ಕಳು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ನಾವು ಮಕ್ಕಳಿಗೋಸ್ಕರ ಮಾಡ್ತಾ ಇರೋದು, ಮಕ್ಕಳಿಗೆ ತೊಗೊಂಡು ಹೋಗಬೇಕು ಅಂತ ಹಾಸ್ಟೆಲ್ಗೆ, ಅದಕ್ಕೋಸ್ಕರ ಮನೆಯಲ್ಲೇ ಮಾಡಿದ್ದೀನಿ. ಅವರು ಫಸ್ಟು ನಾನು ಅಡ್ಮಿಷನ್ ಮಾಡೋಕ್ಕೆ ಹೋದಾಗ ಕೇಳಿದರು ಮಧುರೊಡೆ ಬೇಕು ಅಂತ. ಸರಿ ಆಯ್ತು, ನಾನು ಮನೆಯಲ್ಲೇ ಮಾಡ್ಕೊಂಬಂದು ತಂದು ಕೊಡ್ತೀನಿ, ಇಲ್ಲೆಲ್ಲ ತೊಗೊಳೋದು ಬೇಡ ಅಂತ ಹೇಳಿದ್ದೆ. ಹಂಗೆ ಅದಕ್ಕೆ ಮಾತು ಕೊಟ್ಟಂಗೆ ನಡ್ಕೋಬೇಕಲ್ವ, ಪಾಪ ಮಕ್ಕಳು ಆಸೆ ಇಟ್ಕೊಂಡಿರ್ತಾರೆ. ಅದಕ್ಕೆ ನಾನು ಏನು ಮಾಡಿದೆ, ಮನೆಯಲ್ಲೇ ರೆಡಿ ಮಾಡಿ ನೋಡಿ ಇಷ್ಟು ಆಯಿತು ವಡೆ, ಇಷ್ಟಕ್ಕೊಂದು ರೆಡಿಯಾಗಿದೆ. ಆರಾಮಾಗಿ ಮಾಡ್ಕೊಳ್ಳಿ. ಆದರೆ ಏನಂದರೆ ಮಕ್ಳಿಗೆ ಏನಾದರೂ ನೀವು ಮಾಡಿ ಕಟ್ತೀವಿ ಅಥವಾ ಒಂದು ತಿಂಗಳೆಲ್ಲ ಇಟ್ಕೊಂಡು ತಿಂತೀವಿ, ಒಂದು ಹದಿನೈದು ದಿವಸ ಆದರೂ ಇಟ್ಕೊಂಡು ತಿಂತೀವಿ ಅನ್ನೋರು ಸ್ವಲ್ಪ ತೆಳುವಾಗಿ ಮಾಡಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು.
ನೋಡಿ, ವಡೆ ಮಾಡಿ ಎಲ್ಲ ರೆಡಿ ಮಾಡಿ ಬಾಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ ತಗೊಂಡು ಹೋಗೋಕ್ಕೆ. ಇಷ್ಟೆಲ್ಲ ಮಾಡಿ ಆಯಿತು. ನಾನು ತುಂಬ ದೊಡ್ಡ ದೊಡ್ಡದು ಮಾಡಿಲ್ಲ, ಯಾಕಂದರೆ ಮಕ್ಕಳು ಇಟ್ಕೊಂಡು ತಿಂತಾರಲ್ಲ, ಅದಕ್ಕೋಸ್ಕರ ತುಂಬ ತೆಳುವಾಗಿ ಮತ್ತು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ಇದು ಒಂದು ಬಾಕ್ಸ್ ಆಗಿದೆ ನೋಡಿ. ಈ ದೊಡ್ಡ ಬಾಕ್ಸಲ್ಲಿ ಒಂದು ಬಾಕ್ಸ್ ಫುಲ್ ಆಗಿದೆ. ಒಂದು ನಾಲ್ಕೈದು ನಮ್ಗೆ ತಿನ್ನೋಕ್ಕೆ ಅಂತ ಕ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಇಬ್ಬರಿಗೆ ಒಂದೊಂದು ಬಾಟ್ಲು ತುಪ್ಪ, ಇಬ್ಬರಿಗೆ ಒಂದೊಂದು ಬಾಟ್ಲು ಉಪ್ಪಿನಕಾಯಿ. ಸ್ಪೂನ್ ಇದೇ ತೊಗೊಂಡಿದ್ದೀನಿ, ಪ್ಲಾಸ್ಟಿಕ್ದು ಸ್ಟೀಲ್ ಸ್ಪೂನು ತೊಗೊಂಡೋಗಿ ಕೊಟ್ಟರೆ ಅವ್ನು ಇಟ್ಕೊಳ್ಳಲ್ಲ ನನ್ನ ಮಗ. ಇದು ಬೇಡ ಅಂದರೆ ಎಸೆದು ಬಿಡ್ತಾನೆ ಅಷ್ಟೇ. ಇಬ್ಬರಿಗೆ ಒಂದೊಂದು ಪ್ಯಾಕೆಟು ಬಿಸ್ಕೆಟು. ಇದು ನಾಳೆ ಬರ್ತಡೇ ಇರೋದ್ರಕ್ಕೋಸ್ಕರ ಕೇಕ್ ಜೊತೆಗೆ ಮಕ್ಕಳಿಗೆ ಎಲ್ಲರಿಗೂ ಕೊಡೋಕ್ಕಾಗುತ್ತೆ ಅಂತ ಇದು ಮಿಕ್ಚರ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ಮತ್ತು ಎಲ್ಲರಿಗೂ ಕೊಡೋಕ್ಕೆ ಚಾಕ್ಲೇಟ್ ಬೇಕು ಅಂತ ಹೇಳಿದ ಸಿದ್ಧಾರ್ಥ, ಚಾಕ್ಲೇಟ್ ತೊಗೊಂಬಂದಿದ್ದೀನಿ. ಇದು ಎರಡು ಕೊಬ್ಬರಿ ಎಣ್ಣೆ ಇಬ್ಬರಿಗೆ ಒಂದೊಂದು, ದೊಡ್ಡವನಿಗೆ ಚಿಕ್ಕದು, ಚಿಕ್ಕವ್ರಿಗೆ ದೊಡ್ಡದು. ಈ ಥರ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದು. ಇದನ್ನೆಲ್ಲ ನಾನು ಇವಾಗ ಬ್ಯಾಗ್ನ ರೆಡಿ ಮಾಡ್ತಾಯಿದ್ದೀನಿ ರೀ. ಇದು ನೈಟ್ ಒಂಬತ್ತು ಗಂಟೆ ಆಗೈತಿ. ಇಲ್ಲಿ ನೋಡ್ರಿ, ಬೆಡ್ಶೀಟ್ ಎಲ್ಲ ಇಟ್ಕೊಂಡಿದ್ದೀನಿ. ಇದು ಒಬ್ರದ್ದು, ಇದು ಒಬ್ರದ್ದು, ಇದು ಅಂತೂ ಒಬ್ರಿಗೆ ಬೇಕಾ ಬೇಕು. ಅವ್ರಿಗೆ ದಿಂಬಿಲ್ಲ ಅಂದ್ರೆ ನಿದ್ದೆ ಮಾಡೋಂಗಿಲ್ಲ, ಅದಕ್ಕೋಸ್ಕರ ಸಣ್ಣವ್ರಿಗೆ ದಿಂಬು ಬೇಕು, ಅದಕ್ಕೆ ದಿಂಬಿಟ್ಕೊಂಡಿದ್ದೀನಿ. ಈ ಸ್ಪೂನ್ ಎಲ್ಲ ಬೇಕು ನೋಡ್ರಿ. ನಾ ಈಗೆಲ್ಲ ಬ್ಯಾಗ್ ರೆಡಿ ಮಾಡಿ ಇಡಬೇಕು. ಮುಂಜಾನೆ ಎದ್ದು ಮತ್ತೆ ಬುತ್ತಿ ರೆಡಿ ಮಾಡ್ಕೋಬೇಕು, ಚಪಾತಿ ಏನು ಬೇಕು ಎಲ್ಲ ರೆಡಿ ಮಾಡಿಕೊಂಡು ಹೋಗಬೇಕು. ಮಕ್ಳಿಗೆ ಹಾಸ್ಟೆಲ್ ಬಿಡೋದಂದ್ರೆ ಸುಮ್ಮನೆ ಅಲ್ರಿ, ಇಲ್ಲಿ ಇಟ್ಕೊಂಡು ಕಲಿಸೋದು ಒಂದೇ ಆಗೈತಿ, ಹಾಸ್ಟೆಲ್ಗೆ ಒಯ್ದೋದು ಇದನ್ನೆಲ್ಲ ಕೊಡೋದು ಒಂದೇ ಆಗೈತಿ ನಮ್ಮ ಹಣೆ ಬರ. ಇದನ್ನೆಲ್ಲ ಇಟ್ಕೊಂಡು ಹೋಗ್ಬೇಕೀಗ. ಜೋಡಿಸ್ಕೋತೀನಿ ಎಲ್ಲನೂ.
ನೋಡಿರಿ, ಇಷ್ಟು ಬ್ಯಾಗ್ ರೆಡಿ ಮಾಡಿದೆ. ಉಪ್ಪಿನಕಾಯಿದು ಕವರ್ ಹಾಕಿ ಕಟ್ಟಿಟ್ಟಿನಿ, ಇಲ್ಲಿಕಂದ್ರೆ ಎಲ್ಲರ ಎಣ್ಣೆ ಗಿಣ್ಣೆ ಸೋರ್ತಂದ್ರೆ ಎಲ್ಲ ಹಾಳಾಗ್ಬಿಡ್ತಾವೆ. ಹಾಸಿಗೆ ಬೆಡ್ಶೀಟ್ ಎಲ್ಲ ಎಣ್ಣೆ ಆಗ್ಬಿಡ್ತು ಅಂತ ಹೇಳ್ಬಿಟ್ಟು ಈ ರೀತಿ ಕವರ್ ಹಾಕಿಟ್ಟಿನಿ. ಮೊನ್ನೆ ಹೋಗೋಗೂ ಎಲ್ಲ ಹಾಕಿ ಕೊಟ್ಟು ಕಳ್ಸೀನಿ. ಚಟ್ನಿ ಪುಡಿ ಅದೆಲ್ಲ ಕಳಿಸಿದ್ನಲ್ಲ ಆ ಸಾರಿನೇ. ಈಗ ಸಾರಿ ಚಟ್ನಿ ಪುಡಿ ಏನು ತೊಗೊಂಡಿಲ್ಲ, ಬರೀ ಉಪ್ಪಿನಕಾಯಿ ತುಪ್ಪ ಈ ಥರ ತೊಗೊಂಡೀನಿ. ಮತ್ತು ಇನ್ನೊಂದು ಸತಿ ಹೋದಾಗ ಅನ್ನೋದು ಆವಾಗ ಶೇಂಗಾದ ಹಿಂಡಿ ಮತ್ತು ಸೋಡಾ ಚಕ್ಲಿ ಅವಾಗ ಮಾಡ್ಕೊಂಡು ಹೋಗ್ಬೇಕು. ಹೋದ ಸರ್ತಿ ಒಂದೊಂದು ಥರ ಬ್ಯಾರೆನೇ ತೊಗೊಂಡು ಹೋಗ್ಬೇಕು. ಇವ್ರಿಗೆ ಬಿಟ್ಟಿರೋದೊಂದು ದೊಡ್ಡ ಕಷ್ಟ. ಅದ್ರಾಗ ಮತ್ತು ಇದು ಹೋಗೋದು ಬರೋದೊಂದು ಫಸ್ಟೇ ನಮ್ಮ ಬಸ್ ಆಗಿ ಬರೋದಿಲ್ಲ. ನಾಳೆ ಮತ್ತೆ ಬಸ್ ಹತ್ತಬೇಕಂದ್ರೆ ದೊಡ್ಡ ರಾಮಾಯಣ ಮಹಾಭಾರತ ಆತು ನಂದು. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗು ಇಷ್ಟೇ, ಏನಿಲ್ಲ. ಎಲ್ಲ ಚಿಕ್ಕ ಚಿಕ್ಕ ಬ್ಲಾಗ್ನ ಹಾಕ್ತಾಯಿದ್ದೀನಿ, ಎಲ್ಲರೂ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಓಕೆ ಫ್ರೆಂಡ್ಸ್, ಮತ್ತೆ ನನ್ನ ಮಗನ ಬರ್ತಡೇ ಇದೆ ಅಲ್ವಾ, ಬರ್ತಡೇಗೆ ಎಲ್ಲರೂ ವಿಶ್ ಮಾಡಿ. ಇದರಲ್ಲಿ ಏನೇನೋ ಇಟ್ಕೊಂಡಿರ್ತೀವಿ ವಸ್ತುಗಳು. ಹಾಂ, ಟಿಕ್ಲಿ ಪ್ಯಾಕೆಟ್ ಬ್ಯಾಗಲ್ಲಿ ಇದ್ದೇ ಇರ್ತೈತಿ. ವಿಶ್ ಮಾಡಿ ನನ್ನ ಮಗನ ಬರ್ತಡೇಗೆ ಒಳ್ಳೇದಾಗಲಿ ಅಂತ, ಚೆನ್ನಾಗಿ ಓದು ಬರೆದು ಒಳ್ಳೆ ವಿದ್ಯಾವಂತ ಆಗಲಿ ಅಂತ. ಓಕೆ ಫ್ರೆಂಡ್ಸ್, ನಮ್ಮ ಬ್ಯಾಗ್ ರೆಡಿಯಾಗಿದೆ, ನಾಳೆ ಬೆಳಗ್ಗೆ ಹೋಗೋಕೆ. ಬಾಯ್ ಎಲ್ಲರಿಗೂ. ಅವನ ಬರ್ತಡೇ ಶನಿವಾರ ಹದಿನಾಲ್ಕನೇ ತಾರೀಕು.